ಇಂದು ಶಿವಮೊಗ್ಗಕ್ಕೆ ಆಗಮಿಸಿದ ರಾಜ್ಯ ಚುನಾವಣಾ ಆಯೋಗದ ಆಯುಕ್ತರಾದ ಗದಿಗೆಪ್ಪ ಸಣ್ಣಬಸಪ್ಪ ಸಂಗೇಶ್ರೀ ಅವರನ್ನ ಶಾಸಕರಾದ ಎಸ್ ಎನ್ ಚನ್ನಬಸಪ್ಪ ಅವರು ಸರ್ಕಿಟ್ ಹೌಸ್ನಲ್ಲಿ ಭೇಟಿಯಾದರು. ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸದಸ್ಯರ ಆಡಳಿತಾವಧಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಲ್ಲಿ ಪೂರ್ಣಗೊಂಡಿದ್ದು, ಸುಮಾರು ಒಂದೂವರೆ ವರ್ಷಗಳಿಂದ ನಗರದಲ್ಲಿ ಚುನಾಯಿತ ಪ್ರತಿನಿಧಿಗಳಿಲ್ಲ ಸ್ಥಿತಿ ಎದುರಾಗಿದ್ದು, ನಾಗರಿಕರ ದೈನಂದಿನ ಸಮಸ್ಯೆಗಳ ಪರಿಹಾರ, ಅಭಿವೃದ್ಧಿಗಳ ಯೋಜನೆಗಳ ಅನುಷ್ಠಾನ ಹಾಗೂ ಜನರ ಆಶಯಗಳನ್ನು ಪ್ರತಿಬಿಂಬಿಸುವ ನಿಗದಿತ ನಾಯಕತ್ವದ ಅಗತ್ಯತೆ ಇದೆ. ಹೀಗಾಗಿ ಪ್ರತಿ ವಾರ್ಡ್ಗಳಲ್ಲಿ ಒಬ್ಬ ಜನಪ್ರತಿನಿಧಿಯ ಅವಶ್ಯಕತೆ ಇದ್ದು, ಮಹಾನಗರ ಪಾಲಿಕೆ ಚುನಾವಣೆಯ ಪ್ರಕ್ರಿಯೆ ತ್ವರಿತಗೊಳಿಸಿ ನಗರಾಭಿವೃದ್ಧಿ ಹಾಗೂ ಸುಶಾಸನದಲ್ಲಿ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ನಗರ ಶಿವಮೊಗ್ಗ ನಗರದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಮನವಿ ಸಲ್ಲಿಸಿದರು.
ಇವಾಗ ಹೇಳ್ತೀನಿ ಅಂತ ಹೇಳಿ
ಇನ್ನು ಭೇಟಿಯ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಡಿಎಸ್ ಅರುಣ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಜಗದೀಶ್, ನಗರಾಧ್ಯಕ್ಷರಾದ ಮೋಹನ್ ರೆಡ್ಡಿ, ಜಿಲ್ಲಾ ಹಾಗೂ ನಗರ ಪ್ರಮುಖರು, ಮೋರ್ಚಾಗಳ ಸದಸ್ಯರು ಸೇರಿದಂತೆ ವಾರ್ಡ್ಗಳ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ವ್ಯವಸ್ಥೆ ಮಾಡಿ ಒಂದ್ಸರಿ ಹೋಗಿ ನಾವು ಕೂಡ ಹೈಕೋರ್ಟಿಂದ ಡೈರೆಕ್ಷನ್ ಮಾಡ್ತೀವಿ.
ನೀವು ನ್ಯಾಯಾಲಯದ ಆದೇಶ ನೀವು ನ್ಯಾಯಾಲಯ ನ್ಯಾಯಾಲಯದ ಆದೇಶವನ್ನ ನೀವು ತುರ್ತಾಗಿ ತಗೊಂಡು ಬಿಟ್ರೆ ಇದು ಒಂದು ಹಂತಕ್ಕೆ ಬಗೆಹರಿಯುತ್ತೆ.
ಹಾಂ, ನಾವು ತುರ್ತಾಗಿ ತಗೋತೀವಿ ಬಗೆಹರಿ.
ಒಂದ್ಸರಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ, ಈಗ ಮತ್ತೆ ಸುಪ್ರೀಂ ಕೋರ್ಟ್ ಹೈಕೋರ್ಟಲ್ಲಿ ನೀವು ರಿಸರ್ವ್ ಆಸ್ it is ರಿಸರ್ವೇಷನ್ಗೆ ನೀವು ಮಾಡೋಕ್ಕೆ ಸರ್ ಕೋರ್ಟ್ ಹೇಳಬೇಕು ಅನ್ನೋದಾದ್ರೆ ಅದನ್ನ ಮೂವ್ ಮಾಡಿ ಮಾಡಿದ್ದೀರಿ.
ಹಾಂ, ಹ್ಞೂ ಅದು ಮೂವ್ ಮಾಡಿದ್ವಿ, ಫೈಲ್ ಮಾಡಿದ್ವಿ.
ಅದನ್ನು ಅಲ್ಲ, ವಾಪಸ್ ಆರ್ಡರ್ಸ್ ಬೇಗ ತೊಗೊಳಕ್ಕೆ ನಮಗೆ ನ್ಯಾಯಾಲಯದ ಈಗ ತನಕ ನಮ್ಗೆ ಇದಾಗಲೇಬೇಕಾಗುತ್ತೆ.
ಅದಕ್ಕೆ ಅದು ಮಾಡ್ತೇವೆ. ಓ ಎಸ್, ಅದನ್ನು ಪ್ರಯತ್ನ ಮಾಡೇ ಮಾಡ್ತೇವೆ, ಅದನ್ನು ಪ್ರಯತ್ನ ಮಾಡೇ ಮಾಡ್ತೇವೆ.
ಮಳೆ
ಇಲ್ಲಿ ರಸ್ತೆ ಸ್ವಲ್ಪ ಕಡೂರಾದ್ಮೇಲೆ ಎಲ್ಲ ಈಗ ನಾವು ಚುನಾವಣೆಗಳಿಗೆ ಕಾಯ್ತಾ ಇದ್ದೀವಿ.
ನಿಮ್ಮ ಗ್ರೀನ್ ಸಿಗ್ನಲ್ ಕಾಯ್ತಾ ಇದ್ದೀವಿ.
ಈಗ
ಏನೋ ಬಟನ್ ಹಾಳಾಗಿಲ್ಲ.
ಹ್ಮ್
ಸೊ ನಾವು ಬಂದು ಎರಡು ತಿಂಗಳಾಯ್ತು, ಅದಾಗಿ ಬಂದು ಭೇಟಿ ಮಾಡ್ತೀವಿ.
ಹಾಂ, ಎರಡು ಮೂರು ತಿಂಗಳು ಫೆಬ್ರವರಿಗೆ ಏನಂತ
ನಾವು ಅವತ್ತು ಹೇಳಿದ್ದು ಇದೆ, ಇವತ್ತು ಅದೇ ಹೇಳ್ತಿದ್ದೀವಿ. ನಿಮ್ಮಲ್ಲಿ ಇರುವಂಥ ಕ್ರೆಡಿಬಿಲಿಟಿನ ನೀವು ಉಳಿಸದೆ ಹೋದ್ರೆ ಇನ್ಯಾರು ಉಳಿಸಕ್ಕೆ ಸಾಧ್ಯ ಇಲ್ಲ.
ಮಾಡೋಣ ಬಿಡ್ರಿ. ನಾವು ಪ್ರಯತ್ನ ಅಂದ್ರೆ ನಿಮ್ಮ ಪ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಪರವಾಗಿ ಇದೇವೆ ನಾವು. ಚುನಾ ಏನೋ ಚುನಾವಣೆ ಚುನಾವಣೆ ಮಾಡಬೇಕು ಅನ್ನೋದ್ರಲ್ಲೇ ಇದ್ದೇವೆ. ಇದು ಇವು ಹರ್ಡಲ್ಸ್ ಇರ್ತಾವಲ್ಲ, ಎಲ್ಲವನ್ನು ತಗೊಂಡು ಹೋಗ್ಬೇಕಾಗ್ತದೆ
ಡೆವಲಪ್ಮೆಂಟು ಆಗ್ತಾ ಇಲ್ಲ ಸರ್.
ಅಲ್ಲ, ನೀವು ಮತ್ತೆ ನೀವು ನೀವು ಮಾಡ್ತಿರೋ ಪ್ರೋಸೆಸ್ ಒಂಥರ, ಸರ್ಕಾರ ಗೈಡ್ಲೈನ್ಸ್, ಸ್ಥಳೀಯ ಸಂಸ್ಥೆ.
ಬಂದಾಗ ನೀವು ರಿಸರ್ವೇಷನ್ ಕೊಡದೆ ಹೋದ್ರೆ ನಾವು ಹಳೆ ರಿಸರ್ವೇಷನ್ಗೆ ಮಾಡ್ಕೊಡ್ತೀವಿ ಅಂತ ನಾವು ಹೇಳೋದು.
ಅಂತ ಹೇಳಿದ್ವಿಲ್ಲ. ಬಟ್ ಅದು ಅದರಲ್ಲಿ ಒಂದು ಕಂಡೀಷನ್ ಇದೆ, ನೀವು ಹೈಕೋರ್ಟಿಗೆ ಹೋಗಿ ಡೈರೆಕ್ಷನ್ ಪಿಟಿಷನ್
ಮೇಯರ್ ಉಪಮೇಯರ್ ರಿಸರ್ವೇಷನ್
ನಮ್ಮದಲ್ಲ, ಅದು ನಮಗೆ ಬರೋದಿಲ್ಲ. ಅದು ಅದನ್ನ ನಿಮ್ಮ urban development ಮಾಡೋದು.
ಅಲ್ಲ, ಅದು urban urban development
ಆಮೇಲೆ
ಅಲ್ಲ, ಈಗ ಅನೌನ್ಸ್ ಆಗಿತ್ತಲ್ಲ ಹಿಂದೆ.
ಮಾಡೋದು.
ಯೂಡಿ ಮಾಡುತ್ತೆ, ಆದ್ರೆ ಎಲೆಕ್ಷನ್ ಈ ಎಲೆಕ್ಷನ್ ಪ್ರೋಸೆಸ್
ಅಲ್ಲ,
ನಮ್ದಲ್ಲ,
ಎಲೆಕ್ಷನ್
ಅದಿಲ್ಲ, ಅದಿಲ್ಲ,
ನಮ್ಮ ಆಯೋಗದ ವ್ಯಾಪ್ತಿಗೆ ಬರೋದು.
ಹಾ.
ಅದಿರ್ಲಿ, ಮೊದಲು ಎಲೆಕ್ಷನ್ ಆಗಿಲ್ಲ
ಎಲೆಕ್ಷನ್ ಆದ್ಮೇಲೆ ಅವ್ರಿಗೆ
ಸರ್. ಇದು
ಆಗ್ಲಿ, ನಿಮ್ಮ ಪರವಾಗಿದ್ದೇವೆ, ವೆಯ್ಟ್ ಮಾಡೋಣ.
ಇದ್ದಿದ್ರೆ ನಮ್ಮ ಆಕ್ಟ್ ವಿರುದ್ಧವಾಗಿ ಹೋದಂಗಾಗತ್ತೆ. ಸಂವಿಧಾನ ಪರವಾಗಿ ವ್ಯವಸ್ಥೆನೇ ವ್ಯತ್ಯಾಸ ಹೋದಂಗಾಗತ್ತೆ.
ಸಂವಿಧಾನ ವಿರುದ್ಧ ಹೋದಂಗೆ ನಮಗೂ ಕೂಡ
ಹೌದು ಸರ್, ಸಂವಿಧಾನದ ವಿರುದ್ಧ. ಯಾಕಂದ್ರೆ ನಮ್ಗೆ ಸಂವಿಧಾನ ಹೇಳ್ಬಿಟ್ಟಿದೆ, ನೀವು ಸರಿಯಾದ ಸಮಯದೊಳಗಡೆ ಚುನಾವಣೆ ಮಾಡಬೇಕು. ನೀವು ಅದಕ್ಕೆ ತಯಾರಿ ನಡೆಸಿದ್ರಿ, ನೀವು ಅದಕ್ಕೆ
ನಾವು ನಡೆಸಿದ್ವಿ ಬಿಡಿ, ನಮ್ಮ ಹಂತದಲ್ಲಿ ನಾವು ಮಾಡ್ತಾ ಇರ್ತೇವೆ.
ಆದರೆ ಅದಕ್ಕೆ ನಮ್ಗೆ ನಾನು ಅವತ್ತಿಂದ ಅವತ್ತು ಅದನ್ನೇ ಹೇಳಿದ್ರೆ, ಇವತ್ತು ನಿಮ್ಮ ಬಗ್ಗೆ ಇರೋ ಕ್ರೆಡಿಬಿಲಿಟಿ, ಚುನಾವಣಾ ಆಯೋಗಕ್ಕಿರೋ ಕ್ರೆಡಿಬಿಲಿಟಿ ಇನ್ಯಾರು ಉಳ್ಸೋಕ್ಕಾಗಲ್ಲ ಸರ್.
ಹೌದೌದು ಪಾಪ.
ಯಾಕಂದ್ರೆ ನೀವು ಕೈ ಕೆಳಗೆ ಕೂತ್ಕೊಂಡ್ಬಿಟ್ರೆ ನನಗೆ ಬಹಳ ಕಷ್ಟ.
ಬನ್ನಿ ಬನ್ನಿ ಬನ್ನಿ. ಇನ್ನೂ ಒಂದು ವಾರ ಇದೆ, ಯಾಕಂದ್ರೆ ಕಾಲ್ ಫಾರ್ ಮಾಡಿಲ್ಲಪ್ಪ, ಅಬ್ಜೆಕ್ಷನ್ಸ್ ಕಾಲ್ ಮಾಡ್ತಾರೆ ಒಂದ್ಸರಿ ಪಬ್ಲಿಕ್
ಸರ್. ಈಗ ಸೆನ್ಸಸ್ಸಿಗೆ ಈಗಾಗಲೇ ಪರ್ಮಿಷನ್ ಇರೋದ್ರಿಂದ ಸೆನ್ಸಸ್ ಮಾಡಬೇಕಾದ್ರೆ ನೀವು ಡಿಲಿಮಿಟೇಷನ್ ಮಾಡೋ ಪ್ರಶ್ನೆ ಇಲ್ಲ.
ಡಿಲಿಮಿಟೇಷನ್ ಇಲ್ಲ ಇಲ್ಲ ಇಲ್ಲ.
ಡಿಲಿಮಿಟೇಷನ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ, ಮಾಡಲೂಬಾರ್ದು, ಮಾಡೋಕ್ಕೆ ಅವಕಾಶನೇ ಇಲ್ಲ ಡಿಲಿಮಿಟೇಷನ್.
ಹಾ.
ಎಸ್,
ಆದರೆ ಈಗ ಡಿ ಸಿ ಅವರು ಒಂದು ಸಬ್ಜೆಕ್ಟ್ ಇಟ್ಕೊಂಡು ಹದಿನೇಳನೇ ತಾರೀಕು ಮೀಟಿಂಗು ಮಾಡ್ತಾ ಇದ್ದಾರೆ. ಸಿಟಿ ಲಿಮಿಟ್ ಅಂತ, ಅದು ಡಿಲಿಮಿಟೇಷನ್ ಬೇಡ, ಸಿಟಿ ಲಿಮಿಟ್ ಲಿಮಿಟೇಷನ್ಗೆ ಒಂದಷ್ಟು ಹಳ್ಳಿಗಳು ಸೇರಿಸ್ಕೊಳ್ಳೋ ಪ್ರಕ್ರಿಯೆ ನೋಡ್ತೀವಿ.
ಡಿಲಿಮಿಟೇಷನ್ ಜಾಸ್ತಿ
ನಾಳೆ ಮೀಟಿಂಗ್ ಕರೆದಿದ್ದಾರೆ ಸೆವೆಂಟೀನ್.
ಓ,
ಹಾಗಾದರೆ ಇದು ಎಲ್ಲಿಗೆ ನಿಲ್ಲುತ್ತೆ ಅಂತ ನಮಗೆ ಗೊತ್ತಾಗ್ತಿಲ್ಲ. ಅದು
ಹಾಗಾದ್ರೆ ಇವರು ಡೇಟ್ ಕೊಡಲ್ಲ,
ಅದಕ್ಕೆ ಅದೇನು ಅಂತ ಡಿಲಿಮಿಟೇಷನ್ಗೋಸ್ಕರ ಮಾಡ್ತಿದಾರ, ನಮ್ದು ನಮ್ಮ ಸಿಟಿ ವ್ಯಾಪ್ತಿನ ಇದು ಮಾಡ್ಕೊಳಕ್ಕೋಸ್ಕರ.
ಎಕ್ಸ್ಟೆಂಡ್ ಮಾಡ್ತಾ ಇದಾರ.
ಅದಕ್ಕೆ ಅಗೇನ್ ಮತ್ತೆ ಇನ್ನೊಂದು ಎರಡು ವರ್ಷ ಆಗುತ್ತಲ್ಲ ಸರ್.
ಸೇಮ್ ಪ್ರೋಸೆಸ್ ಆಗುತ್ತೆ.
ಅಂತಿಮ ಉತ್ತರ ಬಂದಿಲ್ಲ ಸರ್, ಪರ್ಮಿಷನ್ ಬಂದಿಲ್ಲ, ನಿಮ್ಮ ಕಾಪಿ
ಅದು ನಡೆಸಿ ಆಮೇಲೆ
ನೀವು ಸರ್, ನೀವು ನಿಮ್ಮ ಪ್ರಯತ್ನ ನೀವು ಮಾಡಿಬಿಟ್ರೆ ನಮಗೇನು ಅಂದರೆ ನಿಮ್ಮ ಬಗ್ಗೆ ನಂಬಿಕೆ ಹೋಗುವಂಥ ಸ್ಥಿತಿ ಬಂದ್ಬಿಡುತ್ತೆ ಆಯೋಗದ ಬಗ್ಗೆನೇ.
ಮಾಡ್ತೀವಿ ಆಯೋಗದ ಬಗ್ಗೆ.
ಯಾಕಂದ್ರೆ ಆಯೋಗ ನೀವು ಪತ್ರಿಕಾಗೋಷ್ಠಿ ಮಾಡಿ, ಹೌದು, ಪತ್ರಿಕಾಗೋಷ್ಠಿ ಮಾಡಿ ನೀವು ಹೇಳಾಯ್ತು ಅಲ್ಲ ಸರ್, ಏನಾಯ್ತು, ನೀವು ಹೇಳಾಯ್ತು, ಏನು ಹೇಳಿದ್ರಿ?
ಇಲ್ಲ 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 ಇಲ್ಲ, ಇದೆ, ಬಟ್ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ, ಓಲ್ಡ್ ಇದ್ರ ಮೇಲೆ ಹೋಗ್ಬೇಕು ಅಂತೇಳಿ.
ಹ್ಞೂ
ಅಲ್ಲಿ ಒಂದು ಇನ್ನೊಂದು ಕಂಡೀಷನ್, ಬಟ್ ಹೈಕೋರ್ಟಿಗೆ ಬಂದು ಬರ್ರಿ ನೀವು ಅಂತ ಇದೆ.
ಆಗಲಿ ಸರ್, ಆಗಲಿ, ಸರಿ ಇದೆ. ಅಲ್ಲ, ಒಂದೂವರೆ ವರ್ಷ ಆಯ್ತು ಸರ್,
ಹ್ಮ್ ಇಲ್ಲ ಇಲ್ಲ ಇಲ್ಲ, ಎಲೆಕ್ಷನ್ ಇದು
ಹಾ ಸರ್,
ಅವಧಿ ಮುಗಿದಿತ್ತು.
ಅವಧಿ ಮುಗಿದು ಒಂದೂವರೆ ವರ್ಷ, ಒಂದೂವರೆ ವರ್ಷ ಆಯ್ತು
ಅವಧಿ ಮುಗಿದು.
ನಿಮ್ ಪತ್ರಿಕಾಗೋಷ್ಠಿಯಾಗಿ ಆರು ತಿಂಗಳ ಮೇಲೆ ಆಗಿದೆ.
ಅವಧಿ ಮುಗಿದು. ನಿಮ್ಮ ಪತ್ರಿಕಾಗೋಷ್ಠಿ ಮಾಡಿ ಸುಮಾರು ಒಂಬತ್ತು ತಿಂಗಳು ನಾವು.
ಆಯ್ತು ಆಯ್ತು, ಒಂದು ಆರು ನಾನು ಹೊಸದಾಗಿ ಬಂದು ಕೂಡಲೇ ಮಾಡಿಬಿಟ್ಟೆ ಅದನ್ನ.
ಎಸ್, ಆ ಪತ್ರಿಕಾಗೋಷ್ಠಿ ನಮಗೆ ನಿಜವಾಗ್ಲೂ ಜೀವ ಕೊಡ್ತಾ ಆಕ್ಚುಲಿ.
ಹೊಸದಾಗಿ ಬಂದು ಅದನ್ನ ಮಾಡಿಬಿಟ್ಟೆ.
ಅದಕ್ಕೋಸ್ಕರ ನಮ್ಮ.